ಹತ್ತೊಂಬತ್ತು ನೂರ ಅರವತ್ತಾರು ಜೂನ್ ಮೂರರಂದು ಸ್ಥಾಪನೆಗೊಂಡು ವಜ್ರ ಮಹೋತ್ಸವದ ಹೊಸ್ತಿಲಲ್ಲಿರುವ ಚಿತ್ರಗಿಯ ಮಹಾತ್ಮ ಗಾಂಧಿ ಪ್ರೌಢಶಾಲೆಯ ಸ್ಥಾಪನಾ ದಿನವು ಸಂಪ್ರದಾಯದಂತೆ ಶಾಲೆಯ ಪಿಆರ್ ನಾಯ್ಕ್ ಸಭಾಭವನದಲ್ಲಿ ನಡೆಯಿತು.
ಕುಮಟಾದ ಚಿತ್ರಗಿ ಮಹಾತ್ಮ ಗಾಂಧಿ ಪ್ರೌಢಶಾಲೆಯಲ್ಲಿ ನಡೆದ ಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮವನ್ನು ಕೆಇ ಸೊಸೈಟಿಯ ಕಾರ್ಯದರ್ಶಿ ಎಸ್ಎನ್ ಪ್ರಭು ಅವರು ಉದ್ಘಾಟಿಸಿದರು. ಸಭಾ ಕಾರ್ಯಕ್ರಮದೊಂದಿಗೆ ಶಾಲೆಯ ವಿವಿಧ ಭಾಷೆ ಹಾಗೂ ವಿಷಯ ಸಂಘಗಳ ಕಾರ್ಯಚಟುವಟಿಕೆಗಳಿಗೆ ದೀಪ ಪ್ರಜ್ವಲನದ ಮೂಲಕ ಶುಭ ಚಾಲನೆಯನ್ನು ಅವರು ನೀಡಿದರು. ಗಣಿತ ಶಿಕ್ಷಕ ಅನಿಲ್ ರೋಡ್ರಿಗಿಸ್ ಸರ್ವರನ್ನ ಸ್ವಾಗತಿಸಿ ಎಸ್ಎಸ್ಎಲ್ಸಿ ಫಲಿತಾಂಶದ ವಿಶ್ಲೇಷಣೆಯನ್ನ ಹಾಗೂ ಶ್ರೇಯಾಂಕಿತರನ್ನ ಸಭೆಗೆ ಪರಿಚಯಿಸಿದರು. ಶಾಲೆಯ ಪಾಲಕ ರಾಮನಾಥ ದುರ್ಗು ಹರಿಕಂತ್ರ ಸಹೋದರ ಕುಟುಂಬದವರ ಪರವಾಗಿ ಪ್ರವೀಣ್ ಹರಿಕಂತ್ರ ಧ್ವನಿವರ್ಧಕ ವ್ಯವಸ್ಥೆಯನ್ನ ಈ ಸಂದರ್ಭದಲ್ಲಿ ಶಾಲೆಗೆ ದಾನವಾಗಿ ನೀಡಿದರು. ಇದೇ ಸಂದರ್ಭದಲ್ಲಿ ಕೆನಡಾ ನಿವಾಸಿ ಶಾಲೆಯ ಪೂರ್ವ ಶ್ರೇಯಾಂಕಿತ ವಿದ್ಯಾರ್ಥಿ ನಾರಾಯಣ್ ಈಶ್ವರ್ ಪಟಗಾರ್ ನೂತನ ಬ್ಯಾಂಡ್ ಸೆಟ್ ಅನ್ನ ಹಾಗೂ ಹೆಣ್ಣು ಮಕ್ಕಳ ಶಿಷ್ಯವೇತನಕ್ಕಾಗಿ ಒಂದು ಕಾಲು ಲಕ್ಷ ರೂಪಾಯಿಗಳ ದತ್ತಿ ನಿಧಿಯನ್ನ ಶಾಲೆಗೆ ನೀಡಿದರು. ಶಾಲೆ ಹಾಗೂ ಸಮಸ್ತ ವಿದ್ಯಾರ್ಥಿಗಳ ವತಿಯಿಂದ ಪ್ರಥಮ ಮೂರು ಸ್ಥಾನ ಗಳಿಸಿದ ಶ್ರೇಯಾಂಕಿತರಾದ ಸಂದೇಶ ಗೋವಿಂದ ಪಟಗಾರ್, ಚೈತನ್ಯ ರಾಘವ ಗುನಗ, ಮದನ್ ಗಣೇಶ್ ಪಟಗಾರ್, ನವ್ಯ ದಾಮೋದರ ನಾಯ್ಕಳನ್ನು ಸನ್ಮಾನಿಸಿ ಶಾಲೆ ಹಳೆಯ ವಿದ್ಯಾರ್ಥಿ ದೀಪಕ ಪುಂಡಲೀಕ ಪಟಗಾರ್ ನೀಡಿದ ಬಹುಮಾನವನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಅತ್ಯುತ್ತಮ ಫಲಿತಾಂಶಕ್ಕೆ ಕಾರಣರಾದ ಸರ್ವ ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿಗಳಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಮುಖ್ಯ ಶಿಕ್ಷಕ ಪಾಂಡುರಂಗ ವಾಗ್ರೇಕರ್ ಗೌರವಿಸಿದರು. ಶಾಲೆ ಸ್ಥಾಪನೆಗೊಂಡು ನಡೆದು ಬಂದ ದಾರಿಯ ಕುರಿತು ಶಿಕ್ಷಕ ಕಿರಣ್ ಪ್ರಭು ಸಾದರಪಡಿಸಿದರು. ಎನ್ಎಸ್ ಕಾಮತ್ ಸಿರಸಿ, ವಿಷ್ಣು ಶಾನ್ಬಾಗ್ ಹಾಗೂ ಇತರರು ವರ್ಷಂಪ್ರತಿ ನೀಡುವ ಪೂರ್ಣ ವರ್ಷದ ಶೈಕ್ಷಣಿಕ ಫೀ ರೂಪದ ಶಿಷ್ಯವೇತನವನ್ನ ಉಪಸ್ಥಿತ ಗಣ್ಯರು ವಿತರಿಸಿದರು. ಇದೇ ಸಂದರ್ಭದಲ್ಲಿ ದಿವಂಗತ ಲಕ್ಷ್ಮೀಬಾಯಿ ನಾಗಪ್ಪ ಶಾನ್ಬಾಗ್, ದಿವಂಗತ ಅನಂತಶಂಕರ ಶಾನ್ಬಾಗ್ ಸ್ಮರಣಾರ್ಥ ದತ್ತಿ ನಿಧಿ ಹಾಗೂ ಸುಶೀಲಾ ಶಾನ್ಬಾಗ್, ಮುಕುಂದ ಕೃಷ್ಣ ಶಾನ್ಬಾಗ್ ರವರ ದತ್ತಿ ನಿಧಿ ಹಣದಿಂದ ನೋಟ್ ಪುಸ್ತಕಗಳನ್ನು ಅರವತ್ತು ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ಕೊನೆಯಲ್ಲಿ ಅಧ್ಯಕ್ಷತೆ ವಹಿಸಿದ್ದ ವಾಗ್ರೇಕರರನ್ನು ಸಮಸ್ತ ಶಿಕ್ಷಕ ವೃಂದ ಸ್ಮರಣಿಕೆಯನ್ನು ನೀಡಿ ಗೌರವಿಸಿತು. ಶಾಲೆಯ ಪ್ರಥಮ ಬ್ಯಾಚ್ನ ಹಿರಿಯರಾದ ಗಿರಿಜಾ ಲಕ್ಕುಮನೆ ಹಾಗೂ ಶ್ಯಾಮಲಾ ಮೂಡಂಗಿ ವೇದಿಕೆಯ ಶೋಭೆಯನ್ನು ಹೆಚ್ಚಿಸಿ ಪ್ರೋತ್ಸಾಹಕ ನುಡಿಗಳನ್ನು ನುಡಿದರು. ವಿದ್ಯಾರ್ಥಿನಿಯರ ಈಶಾಸ್ತವನದೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮವು ಹೋಳಿಗೆ ಊಟದೊಂದಿಗೆ ಕೊನೆಗೊಂಡಿತು. ಶಿಕ್ಷಕ ವಿಷ್ಣು ಭಟ್ ನಿರೂಪಿಸಿದರು. ಶಿಕ್ಷಕ ಸುರೇಶ್ ಪೈ ವಂದಿಸಿದರು. ಸರ್ವ ಶಿಕ್ಷಕ ಶಿಕ್ಷಕೇತರ ವೃಂದ ಸಹಕರಿಸಿದರು. Canara plus news, Kumta.